ನಮಸ್ಕಾರ, ನಾನು Sunil Kumar HS, Siddaganga diagnostic centre, Kesthur, Maddur taluk ಹಾಗೂ ಶಿವಗೌರಿ ಡಯಾಗ್ನೋಸ್ಟಿಕ್ ಸೆಂಟರ್ ಮತ್ತು ಪಾಲಿಕ್ಲಿನಿಕ್, ಬಡ್ಸ್ ಫೌಂಡೇಶನ್ ಸ್ಕೂಲ್ ಹತ್ತಿರ, ಪಾಂಡವಪುರ. ನಾನಿವತ್ತು ಈ ವಿಡಿಯೋ ಮಾಡ್ತಾ ಇರೋ ಟಾಪಿಕ್ ಏನಪ್ಪ ಅಂದರೆ, ಥೈರಾಯ್ಡ್ ಇರುವಂಥವರಲ್ಲಿ ಯಾವ ಆಹಾರ ತಗೊಳ್ಬೋದು, ಯಾವ ಆಹಾರ ತಗೊಳ್ಬಾರ್ದು ಹಾಗೂ ಕೆಲವೊಂದು ಲಕ್ಷಣಗಳು. ಇವತ್ತು ಏನಪ್ಪ ಅಂದರೆ, ಥೈರಾಯ್ಡ್ ಇವತ್ತು ಕಾಯಿಲೆಗೆ ಬಾಧಿತರಾಗಿರೋರು ದಿನೇ ದಿನೇ ಜಾಸ್ತಿ ಆಗ್ತಾ ಹೋಗ್ತಾ ಇದ್ದಾರೆ. ಏನು ಹೆಣ್ಮಕ್ಳುಗಳಲ್ಲಂತೂ ಥೈರಾಯ್ಡ್ ಸರ್ವೇ ಸಾಮಾನ್ಯ ಆಗ್ಬಿಟ್ಟೈತೆ. ಮತ್ತು 50ರಿಂದ 60 ವರ್ಷ ಮೇಲ್ಪಟ್ಟಂಥ ವಯಸ್ಸಾದವರಲ್ಲಿ ಥೈರಾಯ್ಡ್ ತುಂಬ 50 to 60% ಕಾಣಿಸ್ಕೊಳ್ತಾ ಇದೆ. ಏನು ಅದಕ್ಕೆಲ್ಲ ಯಾವ ನಮ್ಮ ಆಹಾರದ ಪದ್ಧತಿ ಕಾರಣ ಆಗಿರ್ಬೋದು. ಇವತ್ತು ಥೈರಾಯ್ಡ್ನ ಕೆಲವು ಲಕ್ಷಣಗಳೇನಪ್ಪ ಅಂದರೆ, ಹೈಪೋಥೈರಾಯ್ಡಮ್ ಆಗ್ಬೋದು, ಹೈಪರ್ ಥೈರಾಯ್ಡಮ್ ಆಗ್ಬೋದು. ಇವೆರಡರಲ್ಲೂ ಕೆಲವೊಂದು ಲಕ್ಷಣಗಳು ಕಂಡುಬರ್ತವೆ. ಅದರಲ್ಲಿ ಕೆಲವೊಂದು ತೂಕದಲ್ಲಿ ವ್ಯತ್ಯಾಸ ಆಗುತ್ತೆ, ಸಡನ್ನಾಗಿ ದಪ್ಪ ಆಗ್ಬೋದು, ಇಲ್ಲ ತೂಕ ಕಡಿಮೆ ಆಗ್ಬೋದು. ಇವೆರಡರಲ್ಲಿ ಯಾವ್ದಾದ್ರು ಇರಬಹುದು. ಇನ್ನೊಂದು ಕೂದಲು ಉದುರುವಿಕೆ. ಏನಂದರೆ ಹೆಣ್ಮಕ್ಳುಗಳಲ್ಲಿ ಇವತ್ತಿನ ನಿಂತರಲ್ಲಿ ಥೈರಾಯ್ಡ್ ಬಾಧಿತರಾಗಿರೋರಲ್ಲಿ ಕೂದಲು ತುಂಬ ಹೆಚ್ಚೆಚ್ಚು ಉದುರುವ ಮಟ್ಟಕ್ಕಾಗ್ತಾ ಇದೆ. ಮೂರನೇದೇನಪ್ಪ ಅಂದರೆ ಖಿನ್ನತೆಗೊಳಗಾಗ್ಬೋದು. ಇವತ್ತು ಆಲ್ಮೋಸ್ಟು ಸ್ಟ್ರೆಸ್ ಲೈಫ್ ಇರೋದ್ರಿಂದ ಖಿನ್ನತೆಗೊಳಗಾಗ್ಬೋದು. ಅದು ಥೈರಾಯ್ಡ್ನ ಅದು ಒಂದು ಲಕ್ಷಣವಾಗೈತೆ. ನಾಲ್ಕನೇದು ಮುಟ್ಟಿನಲ್ಲಿ ವ್ಯತ್ಯಾಸ ಆಗ್ಬೋದು. ಇದು ಹೆಣ್ಮಕ್ಳುಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಹೋಗೈತೆ. ಮುಟ್ಟಿನಲ್ಲಿ ವ್ಯತ್ಯಾಸ, ಥೈರಾಯ್ಡ್ ಇರೋರ್ಗಂತವ್ರಿಗಂತೂ ಮುಟ್ಟಿನಲ್ಲಿ ವ್ಯತ್ಯಾಸ ಆಗುತ್ತೆ. ಇನ್ನೊಂದು ದಣಿವು, ಆಯಾಸ ಅಂದರೆ ಸುಸ್ತು. ಎಷ್ಟು ಥೈರಾಯ್ಡ್ ಇರುವಂಥವ್ರಿಗೆ ಸುಸ್ತಾಗ್ಬೋದು, ಕಡಿಮೆ ಆದಾಗ ಸುಸ್ತಾಗ್ಬೋದು, ಜಾಸ್ತಿ ಆದಾಗಲೂ ಸುಸ್ತಾಗ್ಬೋದು, ಆಯಾಸ ಅಂತೂ ಇದ್ದೇ ಇರುತ್ತೆ. ಆತಂಕಕ್ಕೊಳಗಾಗ್ತಾ ಇರ್ತಾರೆ, ಭಯ ಪಡ್ತಾ ಇರೋದು, ಸಡನ್ನಾಗಿ ಏನೋ ಒಂಥರ ಹೃದಯ ಬಡಿತ ಜಾಸ್ತಿ ಆಗುವಂಥದ್ದು. ಇವು ಕೆಲವೊಂದು ಥೈರಾಯ್ಡ್ ಇರುವಂಥವರಲ್ಲಿ ಇವು ಯಾವುದಾದ್ರು ಒಂದು ಲಕ್ಷಣ ಇರಬಹುದು, ಇರುತ್ತೆ. ಆದರೆ ನಾವು ಗಮನಿಸ್ಕೊಳ್ಬೇಕಾಗುತ್ತೆ. ಇನ್ನೇನಪ್ಪ ಅಂದರೆ, ಥೈರಾಯ್ಡ್ ಗ್ರಂಥಿ ಅದು ನಮ್ಮ ಗಂಟ್ಲು ಊದ್ಕೊಂಡಿರ್ಬೋದು, ನೋವಾಗ್ಬೋದು, ಏನೋ ನುಂಗುಕ್ಕಾಗದೇ ಇರುವಂಥ ಪರಿಸ್ಥಿತಿ ಇರುತ್ತೆ. ಇವು ಯಾವ್ದಾದ್ರು ಒಂದು ಲಕ್ಷಣ ಇದ್ದಾಗ ನಿಮ್ಮ ಹತ್ತಿರದ ಯಾವುದೇ ವೈದ್ಯರ ಹತ್ರ ಹೋಗಿ, ಫಿಸಿಷಿಯನ್ ವೈದ್ಯರ ಹತ್ರ ಹೋಗಿ ನಾವು ಅದನ್ನ ಥೈರಾಯ್ಡ್ನ ಒಂದು ರಕ್ತ ಟೆಸ್ಟ್ ಮುಖಾಂತರ ಹಾಗೂ ಗಂಟ್ಲು ಊತ ಇದ್ದರೆ ಅದನ್ನ ಒಂದು ಸ್ಕ್ಯಾನಿಂಗ್ ಮುಖಾಂತರ ಅದನ್ನ ಖಚಿತಪಡಿಸ್ಕೋಬೇಕಾಗಿದೆ. ಥೈರಾಯ್ಡ್ ಇದ್ದಂಥವ್ರು ಯಾವ ಆಹಾರನ ಜಾಸ್ತಿ ಸೇವಿಸಬೇಕು ಅಂದರೆ, ಅಯೋಡಿನ್ ಯುಕ್ತ ಆಹಾರವನ್ನು ತುಂಬ ಜಾಸ್ತಿ ತಗೊಳ್ಬೇಕಾಗುತ್ತೆ. ಹಾಗೂ ಫೈಬರ್ ಅಂಶ ಇರುವಂಥದ್ದು ಜಾಸ್ತಿ, ಅಂದರೆ ಆಲೂಗೆಡ್ಡೆ ಅಂತ ಕೆಲವರು ಆಲೂಗೆಡ್ಡೆ ತಿನ್ನಬಾರ್ದು ಅಂತ ಸಜೆಸ್ಟ್ ಮಾಡ್ತಾರೆ. ಆದರೆ ಫೈಬರ್ ಅಂಶ ಇರೋದ್ರಿಂದ ಆಲೂಗೆಡ್ಡೆ ತಗೊಳ್ಬೋದಾಗಿದೆ. ಫೈಬರ್ ಅಂಶ ಇರೋದ್ರಿಂದ ಆಲೂಗೆಡ್ಡೆಯನ್ನು ತಗೊಳ್ಬೋದಾಗುತ್ತೆ.
ಮೂರನೇದು ದ್ವಿದಳ ಧಾನ್ಯಗಳು, ಮೊಳಕೆ ಕಟ್ಟ ಕಾಳುಗಳು, ಅವುಗಳಲ್ಲೆಲ್ಲ ಪ್ರೋಟೀನ್ ಅಂಶ ಜಾಸ್ತಿ ಇರೋದ್ರಿಂದ ಅವನ್ನ ತಗೊಳ್ಬೋದಾಗಿದೆ. ಹಾಗೂ ಹೆಚ್ಚೆಚ್ಚು ನೀರು ಕುಡಿಬೇಕು. ಬೆಳಗ್ಗೆ ಹೊತ್ತು ಎದ್ದ ಕೂಡಲೇನೂ ಆಗ್ಬೋದು, ಸಾಯಂಕಾಲ ಗಂಟ ಆಗ್ಬೋದು. ರಾತ್ರಿ ಮಲಗಬೇಕಾದ್ರೆ ಸ್ವಲ್ಪ ಕಡಿಮೆ ಕುಡೀರಿ, ಸಾಯಂಕಾಲ ಗಂಟ ಅತಿ ಹೆಚ್ಚು ನೀರನ್ನ ಎಷ್ಟಾಗುತ್ತೋ ಅಷ್ಟು ನೀರನ್ನ ಕುಡಿಯುವಂಥದ್ದು ಕೆಲಸ ಆಗಬೇಕಾಗಿದೆ. ನಾಲ್ಕನೇದು ಕಬ್ಬಿಣಾಂಶ, ಮೆಗ್ನೀಷಿಯಂ ಯುಕ್ತ ಆಹಾರ, ಫೆರಸ್ ಸಲ್ಫೇಟ್ ಯುಕ್ತ ಆಹಾರಗಳನ್ನ ತಗೊಳ್ಬೇಕಾಗಿದೆ. ಸೋಯಾಬೀನ್ ಆಹಾರನ ಕೆಲವರು ತಗೊಳ್ಬಾರ್ದು ಅಂತಾರೆ, ಆದ್ರೂ ತಗೊಳ್ಬೋದಾಗಿದೆ, ಆದರೆ ಅತಿ ಹೆಚ್ಚು ಬೇಡ. ಸೋಯಾಬೀನ್ ಅಂತ ಆಹಾರಗಳನ್ನ ಸ್ವಲ್ಪ ಪ್ರಮಾಣದಲ್ಲಿ ತಗೊಳ್ಬಹುದಾಗಿದೆ. ವಿಟಮಿನ್ B12 ಇದು ರಕ್ತಹೀನತೆಯನ್ನು ಕಡಿಮೆ ಮಾಡುತ್ತೆ. ಅದರಿಂದ ಈ ವಿಟಮಿನ್ B12 ಯುಕ್ತ ಅವಶ್ಯಕವಾದಂಥ ಆಹಾರಗಳನ್ನ ತಗೊಳ್ಬೋದಾಗಿದೆ. ಅತಿ ಹೆಚ್ಚಂತೂ ನೀರಂತೂ ಕುಡಿಬೇಕಾಗಿರುತ್ತೆ. ಇನ್ನು ಮೀನು, ಮಾಂಸಗಳನ್ನಂತೂ ತಗೊಳ್ಬೋದಾಗಿದೆ. ಮೀನು, ಮೊಟ್ಟೆ, ಮಾಂಸ. ಅದರಲ್ಲಿ ಮೊಟ್ಟೆನ ಕೆಲವರು ಸಜೆಸ್ಟ್ ಮಾಡಲ್ಲ, ತಗೊಳ್ಬೇಡಿ ಅಂತ ಹೇಳ್ತಾರೆ, ಮೊಟ್ಟೆ ತಗೊಳ್ಬೋದಾಗಿದೆ. ಇನ್ನಿದ್ದ ತಗೊಳ್ಬಾರ್ದಂಥ ಆಹಾರ ಪದಾರ್ಥಗಳು ಯಾವ್ಯಾವು ಅಂದರೆ ತುಂಬ ತಿನ್ನಲೇಬಾರ್ದು ಅಂತಲ್ಲ, ಯಾಕಂದರೆ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ಬೋದು, ತುಂಬ ತಿನ್ನಲೇಬಾರ್ದು ಅಂತಲ್ಲ, ಅತಿ ಕಡಿಮೆ ಸ್ವಲ್ಪ ಯೂಸ್ ಮಾಡುವಂಥದ್ದು ಅಂದರೆ ಟೊಮೊಟೊ ಆಗಿರ್ಬೋದು. ಟೊಮೊಟೊ ಇವತ್ತು ಎಲ್ಲ ಆಹಾರಕ್ಕೂ ಟೊಮೊಟೊ ಯೂಸ್ ಮಾಡ್ತಾರೆ, ಆದರೆ ಕಡಿಮೆ ಅಂಶ ಇರುವಂಥದ್ದು ನೋಡ್ಕೊಳ್ಳಿ. ಮೂಲಂಗಿ ಆಗ್ಬೋದು, ಮೂಲಂಗಿ ಅದು ಬಿಟ್ಟರೆ ದಪ್ಪ ಮೆಣಸಿನ್ಕಾಯಿ ಆಗಿರ್ಬೋದು, ಗೆಡ್ಡೆಕೋಸು ಆಗಿರ್ಬೋದು, ಹೂಕೋಸು, ಎಲೆಕೋಸು, ಇಂಥವುಗಳನ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಇಂಥವೆಲ್ಲನೂ ಸ್ವಲ್ಪ ಹಾಕ್ಲೇಬೇಡಿ ಅಂತಲ್ಲ, ಸ್ವಲ್ಪ ಅವಾಯ್ಡ್ ಮಾಡಿ. ಇದು ಇವತ್ತಿನ ಥೈರಾಯ್ಡ್ ಬಗ್ಗೆ ಕೆಲವೊಂದು ಏನು ನಿಮಗೆ ತಿಳಿಸ್ಬೇಕಾದಂಥ ಒಂದು ವಿಚಾರಗಳಾಗಿರುತ್ತೆ. ಮುಂದೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ.